BASAVANNAನವರು ಈ ಕೊರತೆಯನ್ನು ತುಂಬಿಕೊಳ್ಳಲಿಕ್ಕಾಗಿ ಆ ಶರಣರ ಮುಂದೆ ಒಡ್ಡಿದ ಒಂದು ಮಹಾಪಾತ್ರೆಗೆ, ಒಂದು ಮಹಾ ಜೋಳಿಗೆಗೆ ಒಂದು ಹೆಸರಿಟ್ಟರು, ಅದು ಅನುಭವ ಮಂಟಪ ಅಂತ. ಆ ಅನುಭವ ಮಂಟಪ ಬೇರೆಯವರಿಗೆ ಉಪದೇಶ ಮಾಡಲಿಕ್ಕೋಸ್ಕರ ಅಲ್ಲ, ಎಲ್ಲರಿಂದ ಭಕ್ತಿ ಭಿಕ್ಷೆಯನ್ನ ಪಡೆದು ಅದನ್ನ ದಾಸೋಹಂ ಭಾವದಲ್ಲಿ ಎಲ್ಲರೂ ಉಪಯೋಗಿಸಲಿಕ್ಕೆ ಬೇಕಾದಂತಹ ಒಂದು ಸಮಾನ ವೇದಿಕೆಯ ನಿರ್ಮಾಣ ಇದು ಅನುಭವ ಮಂಟಪ. ಆ ಅನುಭವ ಮಂಟಪದಲ್ಲಿ ಎಂತೆಂಥ ಶರಣರು ಬಂದರು, ಯಾವ ರೀತಿ ತಮ್ಮ ಅನುಭವದ ನೆಲೆಯನ್ನ ಅಲ್ಲಿ ಸೇರಿಸ್ತಾ ಹೋದ್ರು, ಯಾವ ರೀತಿ ದಾಸೋಹಂ ಭಾವದಿಂದ ಪರಸ್ಪರಂ ಭಾವಯಂತಹ ಪರಸ್ಪರ ಅಭಿಮಾನದಿಂದ ಪರಸ್ಪರ ಸಂಭ್ರಮ ಸಡಗರಗಳಿಂದ ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು, ಎಲ್ಲರೂ ಬೆಳಕಾದರು ಅಂತ ಅನ್ನುವಂಥ ನೆಲೆ ಇದೆಯಲ್ಲ, ಇದು ಅನುಭವ ಮಂಟಪದ ವೈಶಿಷ್ಟ್ಯ. ಈ ಅನುಭವ ಮಂಟಪದ ನೆಲೆ ಎಂಥ ಅದ್ಭುತವನ್ನ ಸೃಷ್ಟಿ ಮಾಡ್ತು ಬಂಧುಗಳೇ, ಸ್ವಲ್ಪ ನಾವು ನೀವು ಯೋಚನೆ ಮಾಡಬೇಕು. ಕಲ್ಯಾಣ ಭಕ್ತಿಗೆ ಬೀಡಾದದ್ದು ಮೂವತ್ತಾರು ವರ್ಷ, ಅದರಲ್ಲಿ ಅನುಭವಕ್ಕೆ ಸದನವಾದದ್ದು ಹದಿನಾರು ವರ್ಷ. ಹದಿನಾರು ವರ್ಷ ಅನುಭವ ಮಂಟಪ ದಾಸೋಹಂ ಭಾವದಿಂದ ಪ್ರಕಟವಾದದ್ದು. ಕೇವಲ ಹದಿನಾರು ವರ್ಷದಲ್ಲಿ ಬೇಡ, ಅದರ ಹಿಂದಿನ ಸಿದ್ಧತೆಯ ಹತ್ತು ವರ್ಷನೂ ಸೇರಿಸ್ಕೊಳ್ಳಿ. ಕೇವಲ ಮೂವತ್ತಾರು ವರ್ಷದಲ್ಲಿ ಕಲ್ಯಾಣ ರಾಜ್ಯದಲ್ಲಿ ನೀಡುವವರೇ ಎಲ್ಲ, ಬೇಡುವವರು ಯಾರೂ ಇಲ್ಲ ಅಂತ ಹೇಳಿ ಹರಿಹರ ಮಹಾಕವಿ ಉದ್ಘೋಷ ಮಾಡುವಂತಹ ಒಂದು ಅದ್ಭುತ ಸೃಷ್ಟಿಯಾಯಿತು. ಕಾಬೂಲ್ ಕಾಂದಾಹಾರದಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಎಲ್ಲ ಶರಣಜೀವಿಗಳು ಕಾಯಕ ದಾಸೋಹದ ನೆಲೆಯಲ್ಲಿ ತಮ್ಮ ಪಾಲನ್ನ ಕೊಡ್ತಕ್ಕಂಥ ಎಲ್ಲರೂ ಒಂದು ಕಡೆಯಲ್ಲಿ ಆಕರ್ಷಿತರಾಗಿ ಬಂದರು. ಯಾವ ವಿಮಾನಗಳಿರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಟೆಲಿಫೋನ್ ಇರಲಿಲ್ಲ, ಮಾಧ್ಯಮಗಳಿರಲಿಲ್ಲ, ಯಾವುದೂ ಇರಲಿಲ್ಲ. ಆದರೆ ಈ ಒಂದು ಜನಪರ ಕಾಳಜಿಯ ಒಂದು ಅದ್ಭುತ ಇಲ್ಲಿ ನಡೀತಾ ಇದೆ ಅಂತ ಅನ್ನುವಂಥದ್ದು ವಿಶ್ವಾದ್ಯಂತ ಪಸರಿಸಿತ್ತು ಅಂತ ಅನ್ನುವಂಥದ್ದು ಇದೆಯಲ್ಲ, ಇದು ಯುಗದ ಕೌತುಕ. ಎಲ್ಲ ಇಲ್ಲಿ ಸಂಗ್ರಹ ಆಯಿತು. ಕೇವಲ ಮೂವತ್ತಾರು ವರ್ಷದಲ್ಲಿ ಇದು ಏನು ಸಾಧನೆ ಮಾಡ್ತು ಅನ್ನೋದಿದೆಯಲ್ಲ, ಇದು ಅದಕ್ಕಿಂತಲೂ ಅದ್ಭುತ. ಸಾಮಾನ್ಯರಲ್ಲಿ ಸಾಮಾನ್ಯವಾದಂಥ ಒಬ್ಬ ಕಸ ಗುಡಿಸುವ ಸತ್ಯಕ್ಕನಿಂದ ಹಿಡಿದು, ಒಬ್ಬ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವಂತ ಪಿಟ್ಟವ್ವೆಯಿಂದ ಹಿಡಿದು, ಕಾಳವ್ವೆಯಿಂದ ಹಿಡಿದು, ಎಲ್ಲ ಜನಸಾಮಾನ್ಯರಲ್ಲಿ ಸಾಮಾನ್ಯರು, ದನಿಯೇ ಇಲ್ಲದೆ ಇದ್ದವರು, ಮಾತಾಡ್ಲಿಕ್ಕೆ ಬರ್ತದೆ ಅನ್ನೋದೇ ಗೊತ್ತಿಲ್ಲದೆ ಇದ್ದವರು ಇಲ್ಲಿ ಬಂದು ಅವರ ವಿಶ್ವ ಮಾನ್ಯತೆಯ ಆಧ್ಯಾತ್ಮಿಕ ಎತ್ತರವನ್ನ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸಾಧನೆ ಮಾಡಿ ಪ್ರಭುದೇವರಂತಹ, ಸಿದ್ದರಾಮ ಶಿವಯೋಗಿಗಳಂತಹ ಮಹಾನ್ ವ್ಯಕ್ತಿಗಳ ಜೊತೆಯಲ್ಲಿ ಆಧ್ಯಾತ್ಮ ಸಂವಾದವನ್ನು ಮಾಡಿ ಅವರಿಂದ ಗೌರವ ಪಾತ್ರರಾಗ್ತಕ್ಕಂಥ ಯೋಗ್ಯತೆಯನ್ನ ಕೇವಲ ಮೂವತ್ತಾರು ವರ್ಷದಲ್ಲಿ ಪರಿಪೂರ್ಣವಾಗಿ ಸಾಧನೆ ಮಾಡಬೇಕು. ಯೋಚನೆ ಮಾಡಿ, ಇದು ಎಂತ ಅದ್ಭುತ ಅಂತ. ಯಾವ ಲೆಕ್ಕದಲ್ಲಿ ಹೇಳ್ತೀವಿ ನಾವು? ಕೇವಲ ಮೂವತ್ತಾರು ವರ್ಷದಲ್ಲಿ ಆದಂತ ಸಾಧನೆ ಎಂತದ್ದು. ಪ್ರಾರಂಭ ಮಾಡಿದಾಗ ಹೇಗಿತ್ತು BASAVANNA ಒಂದು ಇನ್ನೊಂದು ವಚನ ಹೇಳ್ತು ಅಂದ್ರೆ ಇದರ ಪ್ರಾರಂಭಿಕ ಹಂತ ಹೇಗಿತ್ತು ಅನ್ನೋದು ನಿಮ್ಮ ಕಲ್ಪನೆ ಮಾಡ್ಕೊಳ್ಳಿಕ್ ಬರ್ತದೆ. ಎಲ್ಲ ಶರಣರು ಸೇರಿದಾಗ ಎಲ್ಲರಿಗೂ ಸಂಕೋಚ, ಒಂದು ಕೀಳರಿಮೆ. ಆ ಭಾವನೆಯಲ್ಲಿದ್ದಾಗ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಅಳಿಗೊಂಡಿಹರೆಂದು ಅಂಜುವಿರೇತಕ್ಕೆ, ನಾಸ್ತಿಕವಾಡುವಿರೆಂದು ನಾಚುವಿರೇತಕ್ಕೆ, ಕೂಡಲ ಸಂಗಮ ದೇವನ ಮುಂದೆ ದಂದಣವೆನ್ನಿ ದತ್ತಣವೆನ್ನಿ. ನಿಮಗೇನೂ ಗೊತ್ತಿಲ್ಲ, ಬೇಡ, ನಿಮ್ಮ ಗಂಟಲಿನಿಂದ ಸದ್ದು ಮಾಡ್ರಿ ಅಂತ ಹೇಳಿದ್ರು. ಮಾತಾಡೋದಲ್ಲ, ವಿಷಯ ಪ್ರತಿಪಾದನೆ ಅಲ್ಲ, ವೈಭವದ ತರ್ಕ ಪಾಂಡಿತ್ಯದ ಪ್ರದರ್ಶನ ಅಲ್ಲ. ದಂದಣ ದತ್ತಣ ಅಂದ್ರಯ್ಯ ಏನು ಗೊತ್ತಿಲ್ಲ, ಸದ್ದು ಮಾಡಿ ಸಾಕು, ಗಂಟ್ಲಿಂದ ಸದ್ದು ಮಾಡಿ ಸಾಕು. ಈ ನೆಲೆಯಲ್ಲಿ ಪ್ರಾರಂಭವಾದಂಥ ಪ್ರಾಥಮಿಕ ಪಾಠ ಅನುಭವ ಮಂಟಪದ ನೆಲೆಯಲ್ಲಿ ಎಷ್ಟು ಅದ್ಭುತವಾದಂಥ ವ್ಯಕ್ತಿಗಳ ಒಂದು ಸೃಷ್ಟಿ ಆಯಿತು ಅಂತ ಅನ್ನುವಂಥದ್ದು ಇದೆಯಲ್ಲ, ಇದನ್ನ ನಾವು ವಿಶೇಷವಾಗಿ ಗಮನಿಸಬೇಕಾಗ್ತದೆ. ನೂರ ಅರವತ್ತಕ್ಕೂ ಹೆಚ್ಚು ಶರಣರು, ಎಷ್ಟು ಅದ್ಭುತವಾದಂಥ ಖಚಿತವಾದಂಥ ಮಾತುಗಳು. ಲದ್ದೆಯ ಸೋಮಣ್ಣನ ಒಂದು ಮಾತು ತೆಗೆದುಕೊಳ್ಳಿ ಸಾಕು. ಆವಾವ ಕಾಯಕವಾದರೂ ಸ್ವಕಾಯಕವ ಮಾಡಿ ಬಂದುದ ಅನುವರಿತು ದಾಸೋಹಂ ಭಾವದಲ್ಲಿ ಉಪಯೋಗಿಸಿ ಸಂತೋಷವಾಗಿರಿ ಬದುಕಿನಲ್ಲಿ. ಅಷ್ಟಾದ ಮೇಲೆ ವ್ಯಾಧಿ ಬಂದರೆ ನರಳು, ರೋಗ ಬಂದರೆ ಒರಲು, ಮರಣ ಬಂದರೆ ಸಾಯಿ. ಅದಕ್ಕೆ ಆ ದೇವರ ಹಂಗೇಕೆ ಎಂದಾತ ನಮ್ಮ ಬಾಪು ಲದ್ದೆಯ ಸೋಮ. ಏನು ಮಾತಿದು? ಬದುಕಿನ ಖಚಿತತೆಯಲ್ಲಿ ಬಂದ ಸಮಸ್ಯೆಗಳಿಗೆ ಬೆನ್ನು ತೋರಿಸದೆ, ಎದೆಗುಂದದೆ, ಎದೆ ತೋರಿಸಿ ಬದುಕನ್ನ ಹೇಗೆ ಬೆಳಕು ಮಾಡಿಕೊಳ್ಬೇಕು ಅಂತ ಅನ್ನುವಂಥ ಒಂದು ವಚನ.
ನಮ್ಮ ಸಮಗ್ರ ವಚನ ಸಂಪುಟದಲ್ಲಿ ಆತನದು ಒಂದೇ ವಚನ. ಬೇಕಾದಷ್ಟು ವಚನಗಳಾತ ಹೇಳಿರ್ಬೋದು, ಆದ್ರೆ ನಮಗೆ ಸಿಕ್ಕಿಲ್ಲ, ಅದು ನಮ್ಮ ದೌರ್ಭಾಗ್ಯ. ಆದ್ರೆ ಆ ಒಂದು ವಚನದಲ್ಲಿರುವಂತ ಒಬ್ಬ ಶ್ರೀಸಾಮಾನ್ಯನ ಹೃದಯದ ಖಚಿತವಾಗಿರುವಂತ ಒಂದು ಸಂಕಲ್ಪ ಭಾವನೆ ಇದೆಯಲ್ಲ, ಇದು ಸೃಷ್ಟಿಯಾದದ್ದಲ್ಲಿ ಅನುಭವ ಮಂಟಪದ. ಅನುಭವ ಮಂಟಪದ ನೆಲೆ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ಎಲ್ಲರೂ ಸಮಾನವಾಗಿ ತಮ್ಮ ಭಾವನೆಗಳನ್ನ ಹಂಚಿಕೊಂಡ್ರು. ಎಷ್ಟು ಲೆಕ್ಕದಲ್ಲಿ ಮೆಲ್ಲ ಮೆಲ್ಲನೆ ಭಕ್ತನೆನಿಸಿಕೊಂಬೆ, ಮೆಲ್ಲ ಮೆಲ್ಲನೆ ಅಂತನ್ನುವಂಥ ಮಾತು ಚನ್ನಬಸವಣ್ಣ ಹೇಳ್ತಾನೆ. ಮೆಲ್ಲ ಮೆಲ್ಲನೆ ಭಕ್ತ, ಮೆಲ್ಲ ಮೆಲ್ಲನೆ ಪ್ರಸಾದಿ, ಮೆಲ್ಲ ಮೆಲ್ಲನೆ ಅಂತ ಅನ್ನೋದಕ್ಕೆ ಏನು ನೀನು ಸಾವಿರ ವರ್ಷ ಬದುಕಿರ್ತೀಯನೇ ಅಂತ ಕೇಳ್ತಾನೆ. ಏನು ಮರುಳು ಮರುಜೀವಣಿಗೆ ತೆಗೆದುಕೊಂಡಿದ್ದೀರಾ ಅಂದ ಅನ್ನುವಂಥ ಮಾತು ಕೇಳ್ತಾನೆ. ಯಾವ ಯಾವ ಸ್ಥಳದಲ್ಲಿ ಇದ್ದರೂ ಆ ಸ್ಥಳದಲ್ಲಿ ಎಲ್ಲ ಸ್ಥಳಗಳ ಸಂಪೂರ್ಣವಾಗಿರುವಂಥ ಸಹಜ ಸಮ್ಮಿಶ್ರಣ ಸಾಧನೆಯಲ್ಲಿ ಮೂಡಿ ಬರಬೇಕು ಅಂತಾರೆ. ಎಷ್ಟು ವಿಶೇಷವಾದ ಮಾತು. ಅಲ್ಲಿ ಅನುಭವ ಒಂದು ಬಿಟ್ಟು ಇನ್ಯಾವುದೇ ವಿಧವಾಗಿರುವಂಥ ವಿಜೃಂಭಣೆಗೆ, ವ್ಯಕ್ತಿ ವಿಜೃಂಭಣೆಗೆ ಅಲ್ಲಿ ಅವಕಾಶವೇ ಇಲ್ಲ. ಹನ್ನೆರಡು ವರ್ಷಗಳ ಕಾಲ ಆ ಶೂನ್ಯ ಪೀಠದ ಅಧ್ಯಕ್ಷ ಸ್ಥಾನಕ್ಕೋಸ್ಕರ BASAVANNAನವರು ಕಾದು ಕಾದು ಆಯ್ಕೆ ಮಾಡಿದ್ದು ಪ್ರಭುದೇವರನ್ನ. ಆ ಪ್ರಭುದೇವರು ಈ ಅಪರೂಪವಾಗಿರುವಂತಹ ಗೌರವಕ್ಕೆ ಬಿಮ್ಮನೆ ಬಿಗಿದು ಬಿಬ್ಬೆನೆ ಬಿರಿದು ಕೂತ್ಕೊಳ್ಳುವಂತ ವ್ಯಕ್ತಿ ಆಗಿರಲಿಲ್ಲ. ನೆಲೆಯನ್ನ ನೋಡಿದಾಗ ಮಹಾದೇವಿ ಅಕ್ಕಗಳ ಶ್ರೀಪಾದಕ್ಕೆ ನಮೋ ನಮೋ ಎಂದು ಬದುಕಿದೆ ಅಂತ ಹೇಳ್ತಾರೆ ಅವರು. ಮರಳು ಶಂಕರ ದೇವರನ್ನ ಕಂಡು ಧನ್ಯನಾದೆ ಅಂತನ್ನುವಂತ ಮಾತು ಹೇಳ್ತಾರೆ. ಇಲ್ಲಿ ಆ ವ್ಯಕ್ತಿಯ ಸಾಧನೆಗೆ ಅದ್ಭುತವಾಗಿರುವಂಥ ವ್ಯವಸ್ಥೆ ಇದೆಯೇ ಹೊರತು ವ್ಯಕ್ತಿ ಪ್ರದರ್ಶನಕ್ಕೆ ಅಲ್ಲ ಅಂತ ಅನ್ನುವಂಥದ್ದು ಸಹಜವಾಗಿಯೇ ಅನುಭವ ಮಂಟಪದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಎಲ್ಲ ಶರಣರ ಒಂದು ಸಹಜ ಸಮನ್ವಯ ದೃಷ್ಟಿಕೋನ ಆಗಿತ್ತು. ಇದನ್ನ ನಾವು ಆಲೋಚನೆ ಮಾಡ್ಬೇಕಲ್ವಾ? ನಾವು ಹನ್ನೆರಡನೇ ಶತಮಾನವನ್ನ ಹಿಂದೆ ಮುಂದೆ ಮಾಡಿಕೊಂಡು ಈಗ ನಾವೆಲ್ಲ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಇಪ್ಪತ್ತೊಂದನೆಯ ಶತಮಾನದಲ್ಲಿ ನಾವು ನಿಂತು ಬೇಕಾದಷ್ಟು ನಾವು ವಿದ್ಯಾವಂತರು, ಪ್ರಪಂಚದ ಜ್ಞಾನವೆಲ್ಲ ನಮ್ಮ ಕೈಯಲ್ಲಿದೆ. ನಮಗಿರುವಷ್ಟು ಡಿಗ್ರಿ ಸರ್ಟಿಫಿಕೇಟ್ಗಳು, ಡಾಕ್ಟರೇಟ್ಗಳು, ವ್ಯವಸ್ಥೆಗಳು, ಸಾಧನೆಗಳು, ನಮ್ಮ ಸ್ಥಾನಗಳು, ನಮ್ಮ ಮಾನಗಳು, ನಮ್ಮ ವಿಜೃಂಭಣೆಗಳು, ನಮ್ಮ ಸಾಧನೆಗಳು, ನಮಗೆ ಸಿಕ್ಕ ಪ್ರಶಸ್ತಿಗಳು, ಇವುಗಳಿಗೆ ಲೆಕ್ಕವೇ ಇಲ್ಲ. ಆದರೆ ಇಷ್ಟೆಲ್ಲ ಆದರೂ ಸಹ ಮೂಲಭೂತವಾಗಿರುವಂತ ಒಂದು ಕೊರತೆ ಧಾಳಾಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಕೇವಲ ಮೂವತ್ತಾರು ವರ್ಷದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಮಹಾನ್ ಅದ್ಭುತ ಶರಣನಾಗಿ ಪರಿವರ್ತಿತನಾಗ್ತಕ್ಕಂಥ ಒಂದು ವ್ಯವಸ್ಥೆ ಈ ಕಳೆದ ನೂರು ವರ್ಷದಲ್ಲಿ ವಚನಶಾಸ್ತ್ರ ನಮ್ಮ ಕೈಯಲ್ಲಿ, ಹಳಕಟ್ಟಿ ಶರಣರು ನಮ್ಮ ಕೈಯಲ್ಲಿ ಕೊಟ್ಟ ನಂತರ ಅಲ್ಲಿಂದ ಇಲ್ಲಿಯವರೆಗೆ ಯಾವುದೇ ವಿಶ್ವವಿದ್ಯಾನಿಲಯ, ಯಾವುದೇ ಮಠ, ಯಾವುದೇ ಪೀಠ, ಯಾವುದೇ ಪರಂಪರೆ, ಯಾವುದೇ ಒಂದು ನೆಲೆ ಎಲ್ಲಿಯೇ ಆಗಲಿ, ಅಂತಹ ಒಬ್ಬ ವ್ಯಕ್ತಿಯ ನಿರ್ಮಾಣದಲ್ಲಿ ನಾವು ಸಾರ್ಥಕತೆಯನ್ನ, ಸಾಧನೆಯನ್ನ ತೋರಿಸಲಿಕ್ಕೆ ಏನಾದರೂ ಉಂಟಾ ನಮ್ಮಲ್ಲಿ ಅನ್ನೋದು ನನ್ನಲ್ಲಿ ಮೂಡಿ ಬಂದಂತ ಮೊದಲನೇ ಪ್ರಶ್ನೆ. ಹಾಗಾದ್ರೆ ಹನ್ನೆರಡನೇ ಶತಮಾನದ ಶರಣರು ಸಾಧನೆ ಮಾಡಿ ನಾವು ವಚನಗಳಲ್ಲಿ ನೋಡ್ತಕ್ಕಂಥದ್ದು ಕೇವಲ ಪುರಾಣ ಪ್ರಸಂಗಗಳ ಇವು ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಯಾವುದನ್ನ ಮಾಡಿದರೆ ಅದನ್ನು ಮಾತ್ರ ಅಲ್ಲಿ ಬರೆದಿರುವಂಥದ್ದು. ಅಲ್ಲಿ ನಡೆಯಲ್ಲಿ ನುಡಿಯ ಪೂರೈಸಿದೆ, ನಡೆನುಡಿಗಳೊಂದಾಗಿರುವಂಥ ನೆಲೆ ಇದೆ. ಆ ದೇವರನ್ನೂ ಸಹ ಲೆಕ್ಕಿಸದೇ ಇರ್ತಕ್ಕಂಥ ಒಂದು ಖಚಿತ ಆತ್ಮಾಭಿಮಾನ, ಆತ್ಮವಿಶ್ವಾಸ ಇದೆ. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ, ನಡೆಯಲ್ಲಿ ನುಡಿಯ ಪೂರೈಸುವೆ, ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ, ಜವೆ ಕೊರತೆಯಾದರೆ ಎನ್ನ ನೆತ್ತಿ ನೀನ್ ಎತ್ತು ಹೋಗ ಕೂಡಲ ಸಂಗಮ ದೇವ ಅಂತ ಹೇಳಿ ದೇವರಿಗೆ ಸವಾಲಾಗ್ತಕ್ಕಂತಹ ಆತ್ಮವಿಶ್ವಾಸ ಇದೆ. ಕೊಲುವೆನೆಂಬುದು ದೇವನ ಭಾಷೆ, ಗೆಲುವೆನೆಂಬುದು ಭಕ್ತನ ಭಾಷೆ ಅಂತನ್ನುವಂಥ ಆತ್ಮ ಪ್ರತ್ಯಯ ಗಟ್ಟಿಯಾಗಿರುವಂಥ ನೆಲೆಯಲ್ಲಿ ಎಲ್ಲ ಸಮಸ್ಯೆಗಳಿಗೆ, ಸವಾಲುಗಳಿಗೆ ಪ್ರತಿರೋಧವನ್ನು ಒಡ್ಡಿ ಗೆಲ್ತಕ್ಕಂತಹ ಒಂದು ಖಚಿತ ನಿರ್ಧಾರ ಇದೆ, ಗುರಿ ಇದೆ, ಸಾಧನೆಗೆ ಬೇಕಾಗ್ತಕ್ಕಂಥ ಸ್ಫೂರ್ತಿ ಇದೆ. ಈ ಸಾಧನೆಯಲ್ಲಿ ಅವರು ಅದನ್ನ ಮಾಡ್ಲಿಕ್ಕಾಯ್ತು. ಅದೇ ವಚನಗಳು, ಅದೇ ವಿಚಾರ, ಅದೇ ವ್ಯವಸ್ಥೆ ಎಲ್ಲ ನಮ್ಮ ಕೈಯಲ್ಲಿದೆ. ಆದ್ರೆ ನಮ್ಮಲ್ಲಿ ಆ ಒಂದು ಪ್ರಯತ್ನ, ಪ್ರಾಮಾಣಿಕವಾದ ಪ್ರಯತ್ನ ಆ ದಿಕ್ಕಿನಲ್ಲಿ ಯಾತಕ್ಕಾಗಿಲ್ಲ. ನಾವಿನ್ನು ದಂದಣ ದತ್ತಣ ಗೋಷ್ಠಿಗಿಂತಲೂ ಕೆಳಗಿದ್ದೇವಲ್ಲ ನಾವು. ಈ ದಂದಣ ದತ್ತನ ಗೋಷ್ಠಿ ಅಂದ ತಕ್ಷಣ ಜ್ಞಾಪಕಕ್ಕೆ ಬಂತು, ನಮ್ಮ ಸಿರಿಗೆರೆಯ ಲಿಂಗೈಕ್ಯ ಶಿವಕುಮಾರ ಜಗದ್ಗುರುಗಳವರು ಪ್ರತಿ ಹಳ್ಳಿಗಳಲ್ಲಿ ಶಿವಾನುಭವ ಕಾರ್ಯಕ್ರಮ ಆಗಬೇಕು, ವಿದ್ವಾಂಸರು ಬಂದು ಮಾಡುವಂಥದ್ದಲ್ಲ, ವಚನಗಳನ್ನ ಕಲ್ತಿರ್ತಕ್ಕಂಥ ನಮ್ಮ ಶ್ರೀಸಾಮಾನ್ಯ ಕಾಯಕ ಜೀವಿಗಳು ಅದನ್ನು ಕುರಿತು ಚಿಂತನೆ ಮಾಡಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗಳಲ್ಲಿ ದಂದನ ದತ್ತಣ ಗೋಷ್ಠಿ ಅಂತ ಮಾಡಿಸ್ತಾ ಇದ್ರು ಅವರು. ಅದು ಕೆಲವು ಕಾಲ ನಡೀತು. ಅದು ಯಾಕೋ ಅದು ಯಾಕೆ ಅಂತಂದ್ರೆ ವಿದ್ವಾಂಸರ ಅವಕೃಪೆಗೆ ಪಾತ್ರವಾಗಿ ದಂದಣ ದತ್ತಣ ಗೋಷ್ಠಿಗಳೆಲ್ಲವೂ ಪಕ್ಕಕ್ಕೆ ಸರಿದೋದು. ಯಾಕೆ ಅಂತಂದ್ರೆ ಅವರ ಧ್ವನಿಯಲ್ಲಿ ಖಚಿತತೆ ಇರಲಿಲ್ಲ, ಅಥವಾ ಆ ಧ್ವನಿಯನ್ನ ಕೇಳಿಸಿಕೊಳ್ಳಿಕ್ಕೆ ನಮಗೆ ಸೌಡಿರ್ಲಿಲ್ಲ ಅಷ್ಟೇ. ಎಂಥ ವಿಚಿತ್ರ ನೋಡಿ ಇದು. ಆ ದಂದಣ ದತ್ತಣ ಗೋಷ್ಠಿ ಅಂತ ಅನ್ನುವುದು ಪ್ರಾಥಮಿಕ ಶಾಲೆ, ಅನುಭವ ಮಂಟಪ ಅದು ಒಂದು ಪದವಿ ಶಾಲೆ. ಈ ಲೆಕ್ಕ ಇಟ್ಟುಕೊಂಡು ನೀವು ಸಾಧನೆ ಮಾಡಿ, ಯೋಚನೆ ಮಾಡಿ. ಹನ್ನೆರಡನೇ ಶತಮಾನದಲ್ಲಿ ಇದೆಲ್ಲವೂ ಸಹ ಇತ್ತು ಅಂತ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಕಲ್ಯಾಣದ ಕ್ರಾಂತಿಯ ಸನ್ನಿವೇಶದಲ್ಲಿ ಅದು ಸಂಪೂರ್ಣವಾಗಿ ಕಣ್ಮರೆಯಾದಾಗ ಮತ್ತೆ ಈ ಒಂದು ವ್ಯವಸ್ಥೆಯನ್ನ ಕಟ್ಟಿಕೊಡಬೇಕು ಅಂತ ಹೇಳಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಒಂದು ಪ್ರೇರಣೆ ಮಾರ್ಗದರ್ಶನದಂತೆ ಏಳುನೂರ ಎಪ್ಪತ್ತು ಅಮರಗಣಗಳು ಈ ಒಂದು ಸಂಪಾದನಾ ಸಮಯ ಅಂತನ್ನುವಂಥ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿ ಈ ವಚನಗಳನ್ನೆಲ್ಲ ಸಂಗ್ರಹ ಮಾಡಿ ಅವುಗಳನ್ನ ಸ್ಥಳಕಟ್ಟಿನಲ್ಲಿ ಅದರಲ್ಲಿ ಇದರಲ್ಲಿ ಒಂದು ಆಕೃತಿಯಲ್ಲಿ ಅದನ್ನ ಅಧ್ಯಯನಕ್ಕೆ ಯೋಗ್ಯವಾಗಿರುವಂತಹ ಪಠ್ಯವನ್ನಾಗಿ ಪರಿವರ್ತಿಸುವಂತಹ ಒಂದು ವ್ಯವಸ್ಥೆಯಲ್ಲಿ ಅಂದಿನ ಅನುಭಾವಿಗಳು ಕೂತು ಆಲೋಚನೆ ಮಾಡಿದ್ರು. ನಾವು ಈ ಪಠ್ಯ ಪುಸ್ತಕಗಳನ್ನ, ವಚನಗಳ ವಿಭಜನೆಯನ್ನ ಮತ್ತು ಅವುಗಳನ್ನ ವರ್ಗೀಕರಣವನ್ನ ನಾವು ಮಾಡಬಹುದು. ಆದರೆ ಇದು ಅನುಭವ ಮಂಟಪದ ಪರಿಪೂರ್ಣವಾಗಿರುವಂತಹ ಪರಿಕಲ್ಪನೆ ಮತ್ತು ಚಿಂತನೆಯ ಶೈಲಿಯನ್ನ ನಮ್ಮ ಮುಂದೆ ತಂದಿಡೋದಿಲ್ಲ. ಹಾಗಿದ್ರೆ ಇದನ್ನ ಮುಕ್ತಕಗಳಂತೆ ಪರಿಪೂರ್ಣವಾಗಿರುವಂತಹ ಈ ವಚನಗಳನ್ನ ಜೋಡಿಸಿಕೊಂಡು ಸಾಧಕರು ತಮ್ಮ ಹೃದಯದ ಭಾವನೆಗಳನ್ನ ಹೇಗೆ ಹಂಚಿಕೊಂಡ್ರು, ಹೇಗೆ ಹಿರಿಯರು ಅದರ ಜೊತೆಯಲ್ಲಿ ಸ್ಪಂದಿಸಿದ್ರು ಅಂತ ಅನ್ನುವಂತಹ ಒಂದು ಹೊಸ ಚಿಂತನೆಯ ಆಯಾಮವನ್ನ ಜಗತ್ತಿಗೆ ಕೊಡಬೇಕು ಅಂತ ಅನ್ನುವಂತಹ ಆಲೋಚನೆ ಇಟ್ಟುಕೊಂಡು ಈ ವಚನ ಸಂಗ್ರಹ ಮತ್ತು ಸಂಪಾದನೆಯ ನೆಲೆ ಅದು ರೂಪಿತವಾದಾಗ ಶಿವಗಣ ಪ್ರಸಾದಿ ಮಹದೇವಯ್ಯಗಳಿಂದ ಹಿಡಿದು ಗೂಳೂರು ಸಿದ್ದವೀರಣ್ಣ ಒಡೆಯರವರೆಗೆ ನಾಲ್ಕು ಜನ ವಿಶೇಷ ಅನುಭಾವಿ ಶರಣರು ಈ ವಚನಗಳನ್ನೆಲ್ಲ ಜೋಡಿಸಿ ಅನುಭವ ಮಂಟಪದ ಸಂವಿಧಾನದ ಒಂದು ಪ್ರತಿಕೃತಿಯ ರೂಪದಲ್ಲಿ ಇರ್ತಕ್ಕಂತಹ ಶೂನ್ಯ ಸಂಪಾದನೆ ಅಂತನ್ನುವಂಥ ಕೃತಿಯನ್ನ ನಮ್ಮೆಲ್ಲರ ಗಮನಕ್ಕೆ ಲೋಕೋತ್ತರಗೊಳಿಸಿಕೊಟ್ರು. ಇವುಗಳಲ್ಲಿ ಈಗ ನಮಗೇನಾಗಿದೆ ಅಂತಂದ್ರೆ, ನಮಗೆ ಬುದ್ಧನ ಬೋಧೆಗಳು ತ್ರಿಪೀಠಕಗಳಾಗಿ ನಮಗೆ ಸಿಕ್ಕ ಹಾಗೆ ಅನುಭವ ಮಂಟಪದ ಎಲ್ಲ ಗೋಷ್ಠಿಗಳ ಒಂದು ವಿಚಾರ ಇವತ್ತು ಶೂನ್ಯ ಸಂಪಾದನೆಯ ನೆಲೆಯಲ್ಲಿ ನಮಗೆ ಒಂದು ಸ್ಥೂಲವಾದಂಥ ಕಲ್ಪನೆಯನ್ನ ನಮ್ಮ ಮನಸ್ಸಿಗೆ ತಂದು ಕೊಡ್ತಾ ಇದೆ. ಇದನ್ನ ಕುರಿತು ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು, ಅನುಭಾವಿಗಳು, ಗುರುಗಳು ವ್ಯಾಖ್ಯಾನವನ್ನ ಜಗತ್ತಿನ ಮಟ್ಟದಲ್ಲಿ ಮಾಡಿದ್ದಾರೆ. ಸಂಶಿ ಭೂಸ್ನೂರು ಮಠರ ಒಂದು ಲೋಕೋತ್ತರವಾಗಿರ್ತಕ್ಕಂಥ ಅವರ ಚಿಂತನೆಯ ಮಹಾಪ್ರವಾಹ ಶೂನ್ಯ ಸಂಪಾದನೆಯ ನೆಲೆಯಲ್ಲಿ ಮೂಡಿ ಬಂದದ್ದು, ಶೂನ್ಯ ಸಂಪಾದನೆಯ ಪರಾಮರ್ಶೆ. ಅದೇ ರೀತಿಯಲ್ಲಿ ಜೋಳದ ರಾಶಿ ದೊಡ್ಡಣ್ಣಗೌಡರು, ಧಾರವಾಡದ ಮೃತ್ಯುಂಜಯಪ್ಪಗಳ ಪ್ರೇರಣೆಯಂತೆ ಅದು ಒಂದು ಒಂದು ಮಿನಿ ಕೂಟ ಅಂತ ಹೇಳಬಹುದು. ವೈ ನಾಗೇಶ್ ಶಾಸ್ತ್ರಿಗಳು, ಹರ್ಡೇಕರ್ ಮಂಜಪ್ಪನವರು ಮುಂತಾದ ಶರಣರೆಲ್ಲರೂ ಕೂಡಿ ಇದರೊಳಗೆ ಪ್ರವೇಶ ಮಾಡುವಂತಹ ಒಂದು ಪ್ರಾಮಾಣಿಕ ಪಾರದರ್ಶಕ ಪ್ರಯತ್ನವನ್ನ ಮಾಡುವಂಥ ನೆಲೆ ಶೂನ್ಯ ಸಂಪಾದನೆಯನ್ನು ಕುರಿತು ಎಲ್ಲ ಕಡೆ ಪ್ರವಚನಗಳನ್ನು ಮಾಡಬೇಕು ಅಂತ ಅನ್ನುವಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಯಿತು. ಶೂನ್ಯ ಸಂಪಾದನೆಯನ್ನು ಕುರಿತು ಎಲ್ಲ ಕಡೆ ಪ್ರವಚನಗಳನ್ನು ಮಾಡಬೇಕು ಅಂತ ಅನ್ನುವಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಯಿತು. ಆ ಶೂನ್ಯ ಸಂಪಾದನೆಯನ್ನ ನಾವೆಲ್ಲ ಅನೇಕ ವ್ಯಾಖ್ಯಾನ ಗ್ರಂಥಗಳಲ್ಲಿ, ಪ್ರವಚನಗಳಲ್ಲಿ ಕೇಳಿದವರಿದ್ದೀರಿ, ಅದನ್ನ ಓದ್ದವರಿದ್ದೀರಿ, ಅದನ್ನ ಸಂಗ್ರಹ ಮಾಡಿ ಇಟ್ಟದ್ದನ್ನ ನಾವು ಜತನವಾಗಿ ಕಾಪಾಡಿಕೊಂಡು ಬರ್ತಾ ಇದ್ದೇವೆ. ಇದೆಲ್ಲ ಸರಿ. ಇವೆಲ್ಲದರ ಮಧ್ಯೆ ನಾನು ಮತ್ತೆ ಮತ್ತೆ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಥಿಯರಿ ಪ್ರಾಕ್ಟಿಕಲ್ನಲ್ಲಿ ಯಾವಾಗ ಪರಿಪೂರ್ಣತೆಯನ್ನು ಹೊಂದುತ್ತೆ ಅಂತ. ಎಲ್ಲಿಯೋ ಒಂದು ಕಡೆ ನಾವು ಆಹಾ ಏನು ಅದ್ಭುತ, ಏನು ಅದ್ಭುತವಾದಂಥ ಚೈತನ್ಯ, ಯಾವ ರೀತಿಯಾಗಿರುವಂತಹ ಒಂದು ವ್ಯವಸ್ಥೆ, ಯಾವ ರೀತಿಯ ಪ್ರಶ್ನೆ, ಯಾವ ರೀತಿಯ ಉತ್ತರ, ಆಹಾ ಏನು ಅದ್ಭುತ ಅಂತ ಹೇಳಿ ನಾವು ಶರಣರಿಗೆ ಸಂಪೂರ್ಣವಾಗಿ ತಲೆಬಾಗಿ ನಿಮ್ಮ ಎತ್ತರಕ್ಕೆ ನಾವು ಬರಲಾರೆವು, ಅಯ್ಯೋ ನೀವು ಇದ್ದಲ್ಲಿಯೇ ಇರಿ, ನಾವು ಇದ್ದಲ್ಲೇ ಇರ್ತೇವೆ ಅಂತ ಅನ್ನುವಂಥ ವ್ಯವಸ್ಥೆಯಲ್ಲಿ ನಿಂತು ಹೋಗ್ತಾ ಇದ್ದೀವಲ್ಲ, ಇದು ಸರಿಯಾ? ಈ ಅನುಭವದ ವೈಭವೀಕರಣವನ್ನ ಕುರಿತೇ ಅಲ್ವೇ ನಮ್ಮ ಮುಕ್ತಾಯಕ್ಕ ಹೇಳಿದ್ದು, ಅರಿವನ್ನು ಅಣಲೊಳಗಿಟ್ಟು ಅಗಿಯುತ್ತಿದೆ ಲೋಕವೆಲ್ಲವೂ ಅಂತ ಹೇಳಿದ್ದು ನಮ್ಮ ನಡವಳಿಕೆಗೆ ಹಿಡಿದಂತಹ ವ್ಯಂಗ್ಯಗನ್ನಡಿ ಅಲ್ವಾ ಈ ಮಾತು? ಯೋಚನೆ ಮಾಡಬೇಕು ಸ್ವಲ್ಪನಾದ್ರೂ ನಮ್ಮ ಕಡೆ, ನಮ್ಮ ಮನಸ್ಸಿನಲ್ಲಿ ಆ ಬಗ್ಗೆ ಚಿಂತನೆ ಮೂಡಿ ಬರಬೇಕಲ್ಲ. ನಾವು ಶೂನ್ಯ ಸಂಪಾದನೆಯ ಅನುಭವದ ಎತ್ತರವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯವಾಗದೇ ಹೋಗಬಹುದು, ಆದ್ರೆ ಅನುಭವದ ಅಕ್ಷರಗಳನ್ನಾದ್ರೂ ನಾವು ತಿಳಿಬೇಕಲ್ಲ. ನಾವು ಶಾಸ್ತ್ರ ಪಂಕ್ತಿಗಳನ್ನು ಹುಡುಕೋದು ಬೇಡ, ಅನುಭವದ ಅಕ್ಷರಗಳನ್ನ ಮೊದಲು ನಾವು ಪರಿಚಯ ಮಾಡಿಕೊಳ್ಳೋಣ. ಯಾವುದೇ ಒಂದು ಗ್ರಂಥ ಇರಲಿ, ಶಾಲೆಯಲ್ಲಿ ಕಲಿಯುವಾಗ ಮಗು ಮೊದಲು ಅಕ್ಷರ ಕಲಿಯುತ್ತೆ. ಆ ಅಕ್ಷರ ಇಟ್ಟುಕೊಂಡು ಪಾಠ ಹೇಳ್ತಾ ಹೋಗ್ತಾರೆ. ಆ ಅಕ್ಷರವನ್ನ ಹಿಡಿದು ಪದಗಳನ್ನ, ವಾಕ್ಯಗಳನ್ನ ಮತ್ತು ಸೆಂಟೆನ್ಸ್ಗಳನ್ನ ಎಲ್ಲವನ್ನ ಸೃಷ್ಟಿ ಮಾಡಿಕೊಂಡು ಆ ಮಗು ಹಂತ ಹಂತವಾಗಿ ತನ್ನ ಸಾಧನೆಯಲ್ಲಿ ಬೆಳೀತಾ ಹೋಗುತ್ತೆ. ಆದ್ರೆ ಆ ಬೆಳವಣಿಗೆಗೆ ಅಕ್ಷರ ಯಾವತ್ತೂ ಪೂರಕ ಸ್ಥಿತಿಯಲ್ಲಿ ಬೆನ್ನಿಂದ ಇದ್ದೇ ಇರುತ್ತೆ. ತಾಯಿಯ ಒಲುಮೆ, ತಾಯಿಯ ಮಮತೆ ಈ ಅಕ್ಷರದ ಜೊತೆಯಲ್ಲಿ ನಡೆಯುವಂತಹ ಮಗುವಿಗೆ ಸಿಗುವಂತಹ ಒಂದು ಆಸರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಿಮಗೇನೂ ಗೊತ್ತಿಲ್ಲದೆ ಇರ್ಬೋದು ಆ ಮಗುಗೆ. ಆ ಮಗುವಿನ ಮುಂದೆ, ಅಕ್ಷರ ಗೊತ್ತಿರುವ ಮಗುವಿನ ಮುಂದೆ ಒಂದು ಪುಸ್ತಕ ಇಡಿ ನೀವು.
ಈ ಪುಸ್ತಕ ಓದಬಲ್ಲೆಯ ಮಗು ಅಂತ ಹೇಳಿದ್ರೆ ಆ ಪುಸ್ತಕ ನೋಡಿ ಮಗು ಹೇಳುತ್ತೆ, ನಾನು ಓದ್ತೇನೆ ಎನ್ನುತ್ತೆ. ಅದಕ್ಕೆ ಶೂನ್ಯ ಸಂಪಾದನೆ ಗೊತ್ತಿಲ್ಲ, ಆದ್ರೆ ಅಕ್ಷರ ಜೋಡಿಸಿಕೊಂಡು ಹೇಳುತ್ತೆ, ಇದು ಶೂ, ಇದು ನಾ, ನಾಕ್ ಯಾವತ್ತು, ಇದು ಸಾಕೆ ಸೊನ್ನೆ, ಶೂನ್ಯ ಸಂಪಾದನೆ, ನೋಡು ಓದ್ಬಿಟ್ಟೆ ಅಂತ ಹೇಳಿ ಖುಷಿ ಪಡುತ್ತೆ. ಆ ಮಗುವಿನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದ್ಯಾವುದು? ಅಕ್ಷರ ಜ್ಞಾನ. ನಾವು ಶರಣರ ಶೂನ್ಯ ಸಂಪಾದನೆಯ ಪರಿಪೂರ್ಣ ಜ್ಞಾನಿಗಳಾಗಿ ನಾವು ಮಹಾಂತರಾಗಬಹುದು ಅಂತನ್ನುವಂಥದ್ದು ಮುಂದಿನ ಮಾತಿರಲಿ, ನಾವು ಅದನ್ನ ಓದಬಲ್ಲೆವು ಅಂತನ್ನುವಂಥ ಆತ್ಮವಿಶ್ವಾಸವನ್ನ ತಂದುಕೊಳ್ಳುವಂತಹ ಅಕ್ಷರ ಜ್ಞಾನವಾದರೂ ಬೇಡವ ನಮಗೆ? ಶೂನ್ಯ ಸಂಪಾದನೆಯ ಅಕ್ಷರ ಜ್ಞಾನವನ್ನ ಪಡೆಯುವ ಮುಖಾಂತರವಾಗಿ ನಾವು ನಮ್ಮ ಪ್ರಯತ್ನದಿಂದ ಅದರೊಳಗೆ ಕರಗುವ ದಿಸೆಯಲ್ಲಿ ಮುನ್ನಡೆಸುವಂತಹ ಒಂದು ಆಲೋಚನೆ ಇವತ್ತಾಗಬೇಕಾಗಿದೆ. ನಾವು ಹೇಳಿದ್ವಿ, ಶೂನ್ಯ ಸಂಪಾದನೆ ಇದು ಭಾರತೀಯ ಸಾಹಿತ್ಯ ಪ್ರಪಂಚದಲ್ಲಿ ಅದ್ಭುತ. ಈ ಪ್ಲೇಟೋನ ಕಾನ್ವರ್ಸೇಷನ್ ಏನಿದೆ ಅದಕ್ಕೆ ಸಮಾನವಾದದ್ದು. ಹೌದು, ಪ್ಲೇಟೋನ ಕಾನ್ವರ್ಸೇಷನ್ ಆ ರೀತಿ ಇದೆ. ಅವನು ಸಾಕ್ರಟೀಸ್ ಮುಂತಾದವರ ಜೊತೆಯಲ್ಲಿ, ಸಾಕ್ರಟೀಸ್ ಯಾರ ಜೊತೆಯಲ್ಲಿ ಏನು ಮಾತನಾಡ್ದ, ಏನು ಪ್ರಶ್ನೆ ಮಾಡ್ದ, ಅದೇ ರೀತಿಯಲ್ಲಿ ಜನ್ ಪ್ರಸಂಗಗಳಿವೆ, ಬೌದ್ಧ ಧರ್ಮದ ಪ್ರಸಂಗಗಳಿವೆ, ಅದರಲ್ಲಿ ಈ ಪ್ರಸಂಗಗಳಿವೆ, ಈ ಸಾಮತಿಗಳಿವೆ, ಅದರಲ್ಲಿ ಇದಿದೆ, ಇದರಲ್ಲಿ ಅದಿದೆ, ಅದೇ ರೀತಿಯಲ್ಲಿ ಇದರಲ್ಲಿದೆ, ಇದು ಶೂನ್ಯ ಸಂಪಾದನೆಯಲ್ಲಿದೆ, ಶೂನ್ಯ ಸಂಪಾದನೆಯಲ್ಲಿ ಈ ರೀತಿ ಸೀಕ್ವೆನ್ಸ್ ಇದೆ, ಅದನ್ನು ಆ ರೀತಿ ಅವರು ಜೋಡಿಸಿದ್ದಾರೆ. ಏನು ನಮ್ಮ ಪಂಡಿತರ ಸಾಧನೆಗಳು ಅದ್ಭುತವಾದ ರೀತಿಯಲ್ಲಿ ಬೆಳೆದು ನಿಂತಿದೆ, ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದನ್ನೆಲ್ಲವನ್ನೂ ಮುಕ್ತಾಯಕ್ಕ ಒಂದೇ ಮಾತಿನಲ್ಲಿ ಹೇಳಿದ್ಲು, ಅರಿವನು ಅಣಲೊಳಗಿಟ್ಟು ಅಗಿಯುತ್ತಿದೆ ಲೋಕವೆಲ್ಲವೂ. ಇದನ್ನೆಲ್ಲ ದೌಡೆಯಲ್ಲಿ ಇಟ್ಟುಕೊಂಡು ಚಿಯುಂಗೆಮ್ಮ ಅಗದ ಹಾಗೆ ಅಗಿತಾ ಇದ್ದೇವೆ ನಾವು. ನಮ್ಮ ಒಳಗೆ ಆ ರಸ ಇಳಿಲಿಲ್ಲ, ನಮ್ಮ ಮನಸ್ಸಿನಲ್ಲಿ ಆ ಶೂನ್ಯತೆಯನ್ನ, ತಳಮಳವನ್ನ ಸೃಷ್ಟಿ ಮಾಡಲಿಲ್ಲ. ಯಾತಕ್ಕೆ ಆ ರೀತಿ ಆಗಲಿಲ್ಲ? ಅದೇನು ಹನ್ನೆರಡನೇ ಶತಮಾನದಲ್ಲಿ ಆಯಿತು. ಎಲ್ಲಿಯೋ ನಾವು ಬಹಳ ಹತ್ತಿರ ಇದ್ದೇವೆ, ನಾವು ಅದರ ಸುತ್ತ ಸುತ್ತುತ್ತಾ ಇದ್ದೇವೆ, ಅದರೊಳಗೆ ಪ್ರವೇಶ ಮಾಡುವಂತಹ ಒಂದು ಎಳೆ ನಮಗೆ ಸಿಕ್ಕಿಲ್ಲ ಅಷ್ಟೇ. ಆ ಎಳೆ ಸಿಕ್ಕ ತಕ್ಷಣ ಹನ್ನೆರಡನೇ ಶತಮಾನ ಇಪ್ಪತ್ತೊಂದನೇ ಶತಮಾನ ಆಗ್ತದೆ. ಅಂದಿನ ಮೂವತ್ತಾರು ವರ್ಷದ ಸಾಧನೆಯನ್ನ ಇವತ್ತು ನಮ್ಮ ಪ್ರಖರವಾಗಿರುವಂತ ಬುದ್ಧಿವಂತಿಕೆಯ ಓಟದಲ್ಲಿ ನಾವು ಆರು ವರ್ಷದಲ್ಲಿ ಸಾಧನೆ ಮಾಡಬಹುದು. ಆದ್ರೆ ಆ ಎಳೆ ಸಿಕ್ಕಬೇಕು. ಏನ್ ಮಾಡ್ತೀರಿ? ಒಳ್ಳೆ ಅದ್ಭುತವಾದ ಕಂಪ್ಯೂಟರ್ ನಮ್ಮ ಕೈನಲ್ಲಿದೆ, ಪಾಸ್ವರ್ಡ್ ಗೊತ್ತಿಲ್ಲ, ಹುಡುಕ್ಬೇಕು ಈಗ ಹುಡುಕ್ಬೇಕು.
ಒಬ್ಬರ ಪ್ರಯತ್ನ ಅಲ್ಲ, ಎಲ್ಲರೂ ಸೇರಿ ಎಲ್ಲರ ಪ್ರಯತ್ನವನ್ನ, ಎಲ್ಲರ ಮನಸ್ಸುಗಳನ್ನ ಒಟ್ಟುಗೂಡಿಸಿ ಇಲ್ಲಿ ಒಂದು ಲಿಂಗದ ರಾಶಿಯನ್ನ ಸೃಷ್ಟಿ ಮಾಡಬೇಕು, ನಮ್ಮ ಚಿಂತನೆಯ ರಾಶಿಯನ್ನ ಸೃಷ್ಟಿ ಮಾಡಬೇಕು. ಅದರ ಒಳಗೆ ಇರ್ತಕ್ಕಂಥ ಈ ಒಂದು ಅದ್ಭುತವಾದ ಒಳಪ್ರವೇಶ ಇದೆಯಲ್ಲ, ಇದನ್ನು ನಾವು ಗುರುತಿಸ್ಬೇಕು. ಅದಕ್ಕೆ ನಮ್ಮಲ್ಲಿರುವ ತಳಮಳವನ್ನ ಸೃಷ್ಟಿ ಮಾಡುವಂಥದ್ದು ಇದೆಯಲ್ಲ, ಅದು ಈ ಪ್ರವಚನದ ಮೂಲ ಉದ್ದೇಶ. ಬೇರೆ ಶೂನ್ಯ ಸಂಪಾದನೆಯನ್ನು ಕುರಿತು ಬಹಳ ಅದ್ಭುತವಾಗಿ ಪ್ರಭುದೇವರು ಯಾರಿಗೂ ಅರ್ಥವಾಗದೇ ಇರುವಂಥ ರೀತಿಯಲ್ಲಿ ಹೇಳಿದ್ದನ್ನ ಬಹಳ ಸುಲಲಿತವಾಗಿ ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಉಷ್ಣದ ಹಾಲಿನಂದದಿ ಎಲ್ಲ ಕೊಟ್ಬಿಡ್ತಾರೆ ಈ ಸ್ವಾಮಿಗಳು ಅಂತ ಖಂಡಿತ ತಿಳ್ಕೊಳ್ಬೇಡಿ. ನಮ್ಮ ಮನಸ್ಸಿನಲ್ಲಿರುವಂಥ ಈ ತಳಮಳ, ದುಗುಡ, ದುಮ್ಮಾನವನ್ನ ನಿಮಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅಷ್ಟೇ. ನಾವು ನೀವೆಲ್ಲ ಕೂತಿ ಇದ್ರ ಬಗ್ಗೆ ಚಿಂತನೆ ಮಾಡೋಣ, ಒಂದು ಹೊಸ ಆಯಾಮ ತರೋಣ. ನಾನು ಹೇಳದ್ನಲ್ಲ, ಶೂನ್ಯ ಸಂಪಾದನೆಯ ಅನುಭವದ ಮಹತ್ವ, ಬೃಹತ್ತು, ಎತ್ತರ ನಮಗೂ ಬೇಡ, ಅದರ ಅಕ್ಷರಗಳನ್ನ ತಿಳಿಯೋಣ. ಆ ಮೂಲ ಪ್ರವೇಶದಲ್ಲಿರ್ತಕ್ಕಂಥ ಅಕ್ಷರಗಳನ್ನ ಹಿಡಿದು ನಾವು ನಮ್ಮ ಹೆಜ್ಜೆಯನ್ನ ಇಟ್ಟುಕೊಂಡು ಹೋಗಬೇಕು. ಅಕ್ಷರವ ಹಿಡಿದು ವಿದ್ಯೆಯ ಕಲಿತಂತೆ ಅಂತ ಅನ್ನುವಂಥ ಒಂದು ಮಾತಿದೆ, ಶರಣರ ಮಾತು. ಈ ಮಾತು ಇದಕ್ಕೆ ನನಗೆ ಪ್ರೇರಣೆ ಕೊಟ್ಟದ್ದು.